ಅಂತ ಬದುಕ್ತಾ ಇರ್ತಕ್ಕಂಥ ದಲಿತರ ಬದುಕಿನ ಮೇಲೆ ಆ ಶೂ ಎಸೆಯುವಂಥ ಕೆಲಸ ಆಗಿದೆ. ಇದನ್ನು ನಾವು ಖಂಡಿಸ್ತಾ ಇವತ್ತು ಕೋಲಾರ ಬಂದ್ಗೆ, ಕೋಲಾರ ಜಿಲ್ಲಾ ಬಂದ್ಗೆ ಕರೆ ನೀಡಿದ್ದೀವಿ. ಬಂದು ಭಾಗಶಃ 80% ಯಶಸ್ವಿಯಾಗಿದೆ. ಬಂದು ನಾವು ಯಾರನ್ನೂ ಒತ್ತಾಯ ಮಾಡಿ ಬಂದ್ ಮಾಡ್ತಾ ಇರ್ತಕ್ಕಂಥದ್ದಲ್ಲ. ಜನಸಾಮಾನ್ಯರು ಸ್ವಯಂ ಪ್ರೇರಿತವಾಗಿ ಬಂದ್ ಮಾಡಿ ಅವರ ಮನಸ್ಥಿತಿಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇದಕ್ಕೆ ಎಲ್ಲ ಜನತೆಗೆ ನಾವು ಕೃತಜ್ಞತೆಯನ್ನು ಹೋರಾಟಗಾರರು ನಾವು ಸಲ್ಲಿಸ್ತಾ ಇದ್ದೀವಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಭೀಮ್ ಬಂಧುಗಳೇ.
ಅವ್ರನ್ನ ಯಾವುದೇ ರೀತಿಯಾಗೂ ಕ್ಷಮೆ ಇಲ್ಲ ಅವ್ರಿಗೆ. ಕೂಡಲೇ ಅವ್ರನ್ನ ದೇಶದಿಂದ ಗಡಿಪಾರು ಮಾಡಬೇಕು. ಜೊತೆಗೆ ಕಾನೂನಾತ್ಮಕವಾದಂಥ ಏನು ಶಿಕ್ಷೆ ಕೊಡಬೇಕು, ಆ ಶಿಕ್ಷೆನ ಇವತ್ತು ಅವ್ರಿಗೆ ಕೊಡಬೇಕು ಅನ್ನೋದು ಇವತ್ತು ಇಲ್ಲಿ ಕೋಲಾರ ಜಿಲ್ಲೆಯಲ್ಲಿ ನಡೀತಿರುವಂಥ ಒಂದು ಬಂದ್ನ ಮೂಲಕ ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ.
ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರ ಅವರಿಗೆ ಈ ಶೂ ಪ್ರಕರಣ ಇದೆಯಲ್ಲ, ಯಾಕಂದರೆ ಅವರಿಗೆ ಒಂದು ಆ ಉನ್ನತ ಸ್ಥಾನದಲ್ಲಿ ಈ ದಲಿತ ವರ್ಗಗಳವರು ಅಲ್ಲಿ ಪ್ರತಿನಿಧಿಸೋದು ಅವ್ರಿಗೆ ಮನಸ್ಸಿರಲಿಲ್ಲ. ಯಾಕಂದರೆ ಇಲ್ಲಿ ದಲಿತ ವರ್ಗಗಳನ್ನು, ಹಿಂದುಳಿದ ವರ್ಗಗಳನ್ನು, ಅಲ್ಪಸಂಖ್ಯಾತರನ್ನ ತನ್ನ ಕಾಲ ಅಡಿಯಾಳುಗಳಾಗಿ ಇಟ್ಕೊಳ್ಬೇಕು, ಜೀತಗಾರರಾಗಿ ಇಟ್ಕೊಳ್ಬೇಕು, ಗುಲಾಮರಾಗಿ ಇಟ್ಕೊಳ್ಬೇಕು ಅಂತ ಸನಾತನವಾದಿಗಳ ಏಕೈಕವಾಗಿರುವಂಥ ಒಳಮರ್ಮ ಅದು. ಆದರೆ ಸ್ನೇಹಿತರೆ, 1950 ಜನವರಿ 26ನೇ ತಾರೀಕು ಬಂದಂಥ ಸಂವಿಧಾನದ ನಮ್ಮ ಗಣರಾಜ್ಯ ವ್ಯವಸ್ಥೆ ಇದೆಯಲ್ಲ, ಆ ವ್ಯವಸ್ಥೆಯೆಲ್ಲ ಒಂದೊಂದೇ ಮೆಟ್ಲಾಗಿ ಮೆಟ್ಲಾಗಿ ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ಒಬ್ಬ ಹಿಂದುಳಿದವರದಾಗಿರ್ಬೋದು, ಅಲ್ಪಸಂಖ್ಯಾತರಾಗಿರ್ಬೋದು, ಆದಿವಾಸಿಗಳಾಗಿರ್ಬೋದು, ಆ ಪೀಠವನ್ನು ಅಲಂಕರಿಸಿರೋದನ್ನು ಈ ಸನಾತನವಾದಿಗಳಿಗೆ, ವಿಶೇಷವಾಗಿ ಈ ವರ್ಣಾಶ್ರಮ ಧರ್ಮದ ಕುತಂತ್ರವಾದಿಗಳಿದ್ದಾರಲ್ಲ, ಅವ್ರಿಗೆ ಹಿಡಿಸ್ತಾ ಇಲ್ಲ. ಹಾಗಾಗಿ ನಾವು ಸಹಿಸ್ತಾ ಇಲ್ಲ. ಹಾಗಾಗಿ ನಾವಿಲ್ಲಿ ಇಡೀ ಭಾರತ ದೇಶದಲ್ಲಿ ಎಲ್ಲ ಮಾನವತಾವಾದಿಗಳು, ರಾಜ್ಯಾಂಗ ವ್ಯವಸ್ಥೆಯನ್ನು ಹಿಡಿಯುವವರು, ಸಂವಿಧಾನ ಬಯಸುವವರು, ನಾವು ಈ ಒಂದು ಬಂದ್ ಕಾಲ್ ಕೊಡ್ತಾ ಇದ್ದೀವಿ.